ಸಂವಿಧಾನ ಉಳಿಸಲು ಬೆಳೆಸಲು ನಾವೆಲ್ಲರೂ ಮತವನ್ನು ಚಲಾವಣೆ ಮಾಡಬೇಕು. ಅಬ್ದುಲ್ ಸುಬಾನ್. ಕೋಲಾರ ಲೋಕಸಭಾ ಚುನಾವಣೆಯ ಇಂದು ನಡೆಯುತ್ತಿದ್ದು, ನಾನು ದುಬೈನಿಂದ ಬಂದಿದ್ದು, ವೋಟು ಎಷ್ಟು ಮುಖ್ಯ ಇದೆ ಎಂದು ಜನರಿಗೆ ತಿಳಿಸಲು ನಾನು ಬಂದಿದ್ದೇನೆ ಎಂದು ಇಂಡಿಯನ್ ಮೂವ್ಮೆಂಟ್ ಪಾರ್ಟಿ ರಾಷ್ಟ್ರೀಯ ಅಧ್ಯಕ್ಷ ಅಬ್ದುಲ್ ಸುಬಾನ್ ಹೇಳಿದರು. ಕೋಲಾರದ ನಗರದ ಸರ್ಕಾರಿ ಕನ್ನಡ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮತಗಟ್ಟೆ ಸಂಖ್ಯೆ 117ರಲ್ಲಿ ಮತದಾನ ಮಾಡಲಾಗಿದೆ. ಅಬ್ದುಲ್ ಸುಬಾನ್ ರವರು ಮಾಧ್ಯಮರೊಂದಿಗೆ ಮಾತನಾಡಿ, ನಾನು ದುಬೈನಲ್ಲಿ ವಾಸವಾಗಿದ್ದು ಮತದಾನ ಮಾಡುವುದಕ್ಕಾಗಿ ಕೋಲಾರಕ್ಕೆ ಬಂದು ಮತದಾನ ಮಾಡಿದ್ದೇನೆ. ಸಂವಿಧಾನವನ್ನು ಉಳಿಸಲು ಬೆಳೆಸಲು ನಾವೆಲ್ಲರೂ ತಪ್ಪದೇ ಮತವನ್ನು ಮಾಡಬೇಕು. ಕುಟುಂಬ ಸಮೇತ ಬಂದು ಮತವನ್ನು ಹಾಕಲಾಗಿದೆ. ದುಬೈನಲ್ಲಿ ಇಂಡಸ್ಟ್ರಿಯಲಿಸ್ಟ್ ಫ್ಯಾಕ್ಟರಿ ಇದ್ದು, ಎಲ್ಲಾ ಕೆಲಸವನ್ನು ಬಿಟ್ಟು ವೋಟ್ ಮಾಡಲೆಂದೇ ದುಬೈನಿಂದ ಬಂದಿದ್ದೇನೆ. ಎಲ್ಲಾ ಮತಗಟ್ಟೆಗಳಲ್ಲಿ ಕನಿಷ್ಠ 90ರಷ್ಟು ಪೋಲಿಂಗ್ ಆದರೆ ಸಂತೋಷ ಅನಿಸುತ್ತೆ. ಪ್ರತಿಯೊಂದು ಚುನಾವಣೆ 5 ವರ್ಷಕ್ಕೊಮ್ಮೆ ಬರುವುದು, ಎಲ್ಲಾ ಬಂದು ನಾನು ಮತದಾನ ಮಾಡುತ್ತೇನೆ. ಪ್ರತಿಯೊಂದು ಚುನಾವಣೆಗೂ ನಮ್ಮ ಕುಟುಂಬ ಸಮೇತ ದುಬೈನಿಂದ ಬಂದು ನಮ್ಮ ಮತವನ್ನು ಮಾಡುತ್ತೇವೆ. ಪ್ರತಿಯೊಂದು ವೋಟು ಬಹಳ ಮುಖ್ಯ. ಎಲ್ಲ ಸಾರ್ವಜನಿಕರು ತಪ್ಪದೇ ವೋಟ್ ಮಾಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶೇಖ್ ಖಾಸಿಂ ಹುಸೇನ್, ಶಿವರಾಮ್, ಶೇಖ್ ರೋಷನ್ ಮಹಮ್ಮದ್ ಹಾಗೂ ಮತ್ತಿತರರು ಅಭಿನಂದನೆಗಳನ್ನು ಸಲ್ಲಿಸಿದರು.
ಎಲ್ಲರಿಗೂ ನಮಸ್ಕಾರ. ನಾನು ಬಂದಿದ್ದು ಓಟು ಎಷ್ಟು ಮುಖ್ಯ ಇದೆ ಅಂತ ಜನಕ್ಕೆ ತಿಳ್ಸೋಕ್ಕೆ ಬಂದಿರೋದು. ದುಬೈಯಿಂದ ಬೇರೆ ಎಲ್ಲ ನಮ್ಮ ಕೆಲಸ ಎಲ್ಲ ಬಿಟ್ಟು ಓಟ್ ಮುಖ್ಯ ಅಂತ ತಿಳ್ಕೊಂಡು ನಾನು ಓಟ್ ದುಬೈಯಿಂದ ಬಂದು ಇಲ್ಲಿ ಓಟ್ ಹಾಕಕ್ಕೆ ಬಂದಿದ್ದೀನಿ. ನಾನು ಜನರ ಹತ್ರ ಅದೇ ಎಲ್ಲರೂ ಕೇಳ್ಕೊತಾ ಇದ್ದೀನಿ, ಎಲ್ಲರೂ ಜಾಗೃತ ಆಗಿ ಓಟ್ ಇಂಪಾರ್ಟೆಂಟ್ ಇದೆ, ಓಟ್ ಕೆಳಿಯೋಕೆ ಹೋಗ್ಬೇಡಿ. ಓಟಿಂದನೇ ನಮಗೆ ಸಂವಿಧಾನ ಬೆಳೆಸೋಕ್ಕಾಗತ್ತೆ, ಉಳ್ಸೋಕ್ಕಾಗತ್ತೆ, ಎಲ್ಲ ಏನು ಬೇಕು ಅದ್ನಲ್ಲಿ ಮಾಡೋಕ್ಕಾಗುತ್ತೆ. ಅದಕ್ಕೆ ನಾನು ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ, ಓಟ್ ಮುಖ್ಯ ಇದೆ, ಓಟಕ್ಕೆ ಅವಕಾಶ ಇದೆ. ಇದು 5 ವರ್ಷಕ್ಕೆ ಒಂದ್ಸರಿ ಬರೋದು, ಅದು ಲಾಸ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಕೊಂಡು ಎಲ್ಲರೂ ಬಂದು ಓಟ್ ಹಾಕೋಕ್ಕೆ ಕೇಳ್ಕೊತಾ ಇದ್ದೀನಿ.
ಯಾವಾಗ ಬಂದ್ರಿ, ಯಾವಾಗ ಹೋಗೋದು ತಾವು?
28ನೇ ತಾರೀಕು ಹೋಗ್ತಾ ಇದ್ದೀನಿ.
ಓಟ್ ಹಾಕೋಕ್ಕೆ ಅಂತಲೇ ಬಂದಿರೋದು ತಾವು?
ಓಟ್ ಹಾಕಕ್ಕೆ ಅಂತ ಮುಖ್ಯಕ್ಕೆ ಬಂದಿರೋದು.
ಇದು ಎಷ್ಟನೇ ಸಾರಿ ಸರ್ ಬರ್ತಾ ಇರೋದು ಅಂತ ಬರೀ ಓಟ್ ಹಾಕೋಕ್ಕೆ ಅಂತ?
ಈಗ ಬೇರೆ ಓಟ್ ಹಾಕಕ್ಕೆ ಬಂದಿರೋದು ನಾನು.
ಎಷ್ಟನೇ ಸಲ? ಪ್ರತಿ ಸಲ
ಎಷ್ಟನೇ ಸಲ ಅಂದರೆ ಎಲ್ಲ ಸಲ ಬರ್ತಾ ಇರ್ತೀನಿ, ಯಾವಾಗಲೂ ಬರ್ತಾ ಇರ್ತೀನಿ.
ಪ್ರತಿ ಬಾರಿ ದುಬೈಯಿಂದಾನೇ
ಬರೀ ಓಟ್ ಹಾಕೋದಕ್ಕೆ ಅಂತ
ಬೇರೆ ಓಟ್ ಹಾಕಕ್ಕೆ ಬಂದಿರೋದು, ಪ್ಲೇನಿಂದ ಬಂದಿರೋದು.
ಬರ್ತೀರಾ?
ಏನು ವರ್ಕು ಸರ್
ಈ ಕಡೆ ಈ ಕಡೆ ನೋಡ್ಕೊ.
ಸರ್, ನಮ್ದು ಇಂಡಸ್ಟ್ರಿಯಲಿಸ್ಟು ಫ್ಯಾಕ್ಟ್ರಿ ಇದೆ ದುಬೈನಲ್ಲಿ, ವೇಸ್ಟ್ ಮ್ಯಾನೇಜ್ಮೆಂಟ್ ಕಂಪನಿ.
ತಮ್ಮದು?
ಅಲ್ಲಿ ನಾವು ವ್ಯವಸಾಯ ಮಾಡ್ಕೊಂಡಿದ್ದೀನಿ. ಇಂಡಿಯನ್ಸು ಭಾಳ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಫ್ಯಾಕ್ಟ್ರಿನಲ್ಲಿ.
ಮೂಲತಃ ಕೋಲಾರ ತಾವು?
ನಮ್ಮ ತಂದೆ ಕೋಲಾರ ಅವರು, ನಮ್ಮ ತಾಯಿ ಬಂಗಾರಪೇಟೆ ಅವರು. ನಂದು ಇಲ್ಲಿ ಆಫೀಸ್ ಎಲ್ಲ ಇತ್ತು. ಈಗ ನಾನು ದುಬೈನಲ್ಲಿ ಹೋಗಿ ವಾಸ ಆಗಿದೆ.
ಓಟ್ ಹಾಕಿದ್ರೆ ಹೇಗೆ ಅನ್ನಿಸ್ತಾ ಇದೆ?
ಭಾಳ ಚೆನ್ನಾಗಿದೆ. ಬಟ್ ನಮ್ಗೆ ಏನು ಅನ್ಸುತ್ತೆ ಅಂದ್ರೆ ಅಟ್ಲೀಸ್ಟ್ 90% ಪೋಲಿಂಗ್ ಆದರೆ ನಮ್ಗೆ ಸಂತೋಷ ಆಗುತ್ತೆ. 40% 50%ನಲ್ಲಿ ನಾವು ಆದರೆ ಅದ್ನಲ್ಲಿ ನಿಜವಾಗೇ ಅದು ನ್ಯಾಯ ಸಿಕ್ಕಲ್ಲ ಆ ಪೋಸ್ಟ್ಗೆ ಗೆಲ್ಲೋರ್ಗೆ. ನಮ್ಗೆ ಏನು ಅನ್ಸುತ್ತೆ, 90% ಪೋಲಿಂಗ್ ಆದರೆ ಒಳ್ಳೇದು ಅಂತ, ಅಟ್ಲೀಸ್ಟ್ 90% ಆಗಲೇಬೇಕು ಅಂತ ಎಲ್ಲರೂ ಕೇಳ್.